Hi, hello, welcome back to Amitha's Kitchen and Lifestyle. ಬಂಧುಗಳೇ, ಇವತ್ತು ತಾರೀಕು ಬಂದು ಫೆಬ್ರವರಿ 9, ಸಂಡೇ. ಬೆಳಗ್ಗೆ 3:30 ಗಂಟೆಗೆ ಎಲ್ಲರೂ ಎದ್ದು ಸ್ನಾನಾದಿಗಳನ್ನು ಮುಗಿಸಿಕೊಂಡು 4:30 ಗಂಟೆಗೆ ನಮ್ಮ ವಿಟ್ಲದಲ್ಲಿರುವಂಥ ಅಕ್ಷಯ ಸಮುದಾಯ ಭವನದಲ್ಲಿ ನಾವೆಲ್ಲರೂ ಸೇರಿಕೊಂಡೆವು. ಯಾಕೆಂದರೆ ನಾವು ಗೌಡ ಸಂಘದಿಂದ ವರ್ಷಂಪ್ರತಿ ಹೋಗುವಂಥ ಒಂದು ದಿವಸದ ಪ್ರವಾಸದ ದಿವಸ ಬಂದೇ ಬಿಟ್ಟಿತು. ಹಾಗೆ ಬಸ್ಸಿಗೆ ಹೋಗೋಗೊಂದು ಫ್ಲೆಕ್ಸ್ ಹಾಕಬೇಕಲ್ಲ, ನಾವು ಎಲ್ಲಿಂದ ಬಂದಿದ್ದೇವೆ ಒಂದು ಎಲ್ರಿಗೂ ಗೊತ್ತಾಗಬೇಕಲ್ಲ. ಹಾಗೆ ಫ್ಲೆಕ್ಸನ್ನು ನಮ್ಮ ಯುವ ಘಟಕದ ತಮ್ಮಂದಿರು, ಡ್ರೈವರು, ಕಂಡಕ್ಟರ್ಗಳೆಲ್ಲ ಕಟ್ಟುತ್ತಾ ಇದ್ದಾರೆ. ಹಾಗೆ ಅಷ್ಟೊತ್ತಿಗೆ ಕಾರು ಕೂಡ ಬಂತು. ತನುಷ ಬರುವಾಗ ಒಂದು ಸ್ವಲ್ಪ ಲೇಟ್ ಆಯಿತು. ಹಾಗೆ ನಾನು ಒಂದು ಸೀಟ್ ಇಟ್ಟಿದ್ದೆ ಅವಳಿಗೋಸ್ಕರ. ಹಾಗೆ ಪದ್ಧತಿಯಂತೆ ನಮ್ಮ ಅಕ್ಷಯ ಸಮುದಾಯನ ಭವನಕ್ಕೆ ತಾಕಿಕೊಂಡೇ ಗುಳಿಗನ ಕಟ್ಟೆ ಕೂಡ ಇದೆ. ಹಾಗೆ ನಾವೆಲ್ಲರೂ ಅಲ್ಲಿ ಹೋಗಿ ಗುಳಿಗನನ್ನು ಸ್ಮರಿಸುತ್ತಾ ಒಂದು ಕಾಯಿ, ತೆಂಗಿನಕಾಯಿಯನ್ನು ಒಡೆದುಕೊಂಡು ಓಡಿದ್ದೆವು. ಅಷ್ಟೊತ್ತಿಗೆ ಧರ್ಮಾವತಿ ಮತ್ತು ಚೇತು ಸರಿಯಾದ ಸಮಯಕ್ಕೆ ಬಂದು ತಲುಪಿದ್ರು.
ಸೀಟುಂಡು, ಸೀಟುಂಡು. ಅಪಗ ತೊಂದರೆ ಹೆಚ್ಚಿ ಸೀಟುಂಡು ಇರ್ದಾದ ಈತ್ ಲೇಟ್ ಬತ್ತನೆ ವಯಸ್ಸಿಜ್ಜ.
ಯಾವುದೇ ಒಂದು ಶುಭ ಕಾರ್ಯಕ್ಕೆ ಹೋಗುವಾಗ ನಾವು ವಾಹನದಲ್ಲೇ ಹೋಗುವುದಲ್ಲ. ಹಾಗೆ ವಾಹನಕ್ಕೆ ಹೋಗುವಾಗ ತೆಂಗಿನಕಾಯಿಯನ್ನು ಒಡೆಯುವುದೊಂದು ಸಹಜ ಅಲ್ಲ. ಹಾಗೆ ಸಿಕೆ ಸರ್ ತೆಂಗಿನಕಾಯಿಯನ್ನು ಒಡೆದ್ರು. ಅಷ್ಟೊತ್ತಿಗೆ ನಾವು ಯಾರಿಗಾಗಿ ಕಾಯ್ತಿದ್ವಿ ಅಂತಹ ನಮ್ಮ ಕರಾಟೆ ಮಾಸ್ಟರ್ ದಕ್ಷತ್ ಕೂಡ ಬಂದು ತಲುಪಿದ್ರು. ಆದರೆ ಬನ್ನಿ, ಬಸ್ಸಿನೊಳಗೆ ಹೋಗುವ, ಸೀಟಿಗಾಗಿ ಯಾವ ಜಟಾಪಟಿ ನಡೀತದೆ ಅಂತ ನೋಡುವ. ಹಾಗೆ ನಾನು ಬಸ್ಸಿನ ಮೊದಲ ಸೀಟುಗಳು ಹಿರಿಯ ನಾಗರಿಕರಿಗೆ ಅಂತ ಬಾಯಿ ಬಡ್ಕೊಂಡೇ ಇದ್ದೆ. ಆದರೆ ಯಾರು ಕೂಡ ನನ್ನ ಮಾತನ್ನು ಗಣನೆಗೆ ತೆಕ್ಕೊಳ್ಳೇ ಇಲ್ಲ. ಎಲ್ಲರೂ ತಾಮೊಂದು ತಾಮೊಂದು ಅಂತ ಬಂದು ಕೂತರು. ಆದರೆ ನಮ್ಮ ಯಶೋದಕ್ಕ ಮನೆಯಿಂದಲೇ ಬರುವಾಗ ಒಂದು ಮಣೆಯನ್ನು ಹುಡುಕೊಂಡು ಬಸ್ಸಲ್ಲಿ ಎಲ್ಲಿ ಸೀಟು ಉಂಟು ಹುಡುಕುತ್ತಾ ಮುಂದೆ ಹೋದರು.
ಕಡಿಮೆ ಮಾಡಿ ಕೊಡಕ್ಕೋ, ಒಬ್ಬಂಗೆ ತಿಂದಾಗುಟ್ಟು.
ಸರಿ, ಹಂಗೆ ಹೇಳಿ.
ಅಲ್ಲ, ನಿಮ್ಮ ನಮ್ಮ ಕಡೆ ಐಸಾ ಪ್ರೂಫ್ ಆಗುತ್ತ ನಾರಾಯಣಣ್ಣ, ಇದರಲ್ಲಿ ಬಿದ್ದುಟ್ಟು ಇನ್ನು ತಿರುಗಿರಲ್ಲ, ಇನ್ನು ಕಾಲ್ ಕೂತ ಮಾಡ್ರೆ ಅಂತ ತೊಂದರೆ ಇಲ್ಲ.
ಅಕ್ಕ ತಿರುಗಿದೆ ನೋಡು.
ಒಬ್ಬಂದು ಕಡಿಮೆ. ಹಾ.
ಎಷ್ಟು ಪಕ್ಕ ತಿರುಗಿ ಫೋಟೋ ತೆಗೆಯುವ ಕಾಲು ಹಿಂದೆ ಮುಂದೆ ಒಟ್ಟಿ.
ಕಂಡಕ್ಟರ್ ಸೀಟ್. ಯಾರು ಅವು ಪವರ್ ನಿನ್ನ ಎನರ್ಜಿ ತಿಂದು ಕಡೆ ಬಂದವಳ. ಕಳೆದ ಸಲ ಎಂತ ಗೊತ್ತಾ, 3:30 ಗಂಟೆಗೆ ಹೋಗಿ ರಿಕ್ಷಾ ಡ್ರೈವರ್ ಮನೆ ಬೊಟ್ಟಿ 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 4:30 ಗಂಟೆ ತನಕ. ನೀವು ಲೇಟ್ ಅಲ್ಲ ಕಳೆದ ವರ್ಷ? ಕಳೆದ ವರ್ಷ ಇವು ಲೇಟ್, ಈ ವರ್ಷ ನೀವು ಲೇಟ್.
ಎಂತ ಇಲ್ವಾ ಅಕ್ಕ ರಿಯಾಕ್ಷನ್ ಎಂತ ಇಲ್ವಾ? ಹಾಯ್ ಅಲ್ಲ ಅಕ್ಕ, ನಾನು ಏನು ಬಿಟ್ಟದ ಈ ಸಲ? ಅಕ್ಕ ನಾನು ಬಿಟ್ಟದೇನು? ಹತ್ರ ಕೂತ್ಕೊಳ್ಳಿಸ್ಲಿಲ್ಲ.
ಅವು ಖಾತೆ.
ಜುಟ್ಟು ಬಿಚ್ಚು ಒಣಗಲಿ.
ಇನ್ನು ನಂಗೆ ಖಾಲಿ.
ಜುಟ್ಟನ್ನ ಬಿಚ್ಚು ಒಣಗಲಿ.
ಬೇಡ ಬೇಡ, ಅದು ಕಟ್ಲೆ ಕಷ್ಟ ಆಗ್ತದೆ.
ಜುಟ್ಟು ಅಂತ ಹೇಳಿದ್ರೆ ಈ ಜನ ಆಯ್ತಾ, ಗೊತ್ತಿಲ್ಲದವರಿಗೆ ಹೇಳ್ತೇನೆ.
ದಕ್ಷ ಮಾರ್ರೆ.
ನೀಟ್ ಬನ್ನಿ. ಆ? ಹೌದು ಹೌದು. ದಂಪತಿಗಳು ಹತ್ತಿರ ಹತ್ತಿರ ಕೂತಿಕೊಂಡಿದ್ದಾರೆ. ನಮಸ್ತೆ ಸರ್. ಸಿಕ್ಕೆ ಸರ್.
ನಮ್ಮ ಮಹಿಳಾ ಸಂಘದ
ಕೇಳುದಿಲ್ಲ. ಅಮ್ಮ ಮಗನಿಗೆ ಸ್ವೀಟ್ ಮಾಡಿದ್ದ, ಬುಕ್ ಮಾಡಿದ್ರ ಅವನಿಗೂ ಅವಳಿಗೂ.
ಬಂಧುಗಳೇ, ಈಗ ಸಮಯ ಬಂದು 6:52. ನಾವು ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದೆವು. ಹಾಗೆ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಅದ್ಭುತವಾದಂಥ ಒಂದು ದೇವಸ್ಥಾನ. ಹಾಗೆ ನಾವೆಲ್ಲರೂ ಬಸ್ಸಿಂದ ಒಬ್ಬೊಬ್ಬರೇ ಇಳಿತಾ ಇದ್ದೇವೆ ನೋಡಿ.
ಹಾಯ್ ಮಾಡಿ ಅಲ್ಲೊಂದು.
ಯಶೋದಕ್ಕ ಹೆಂಗೊಳರಿ ಹುಷಾರಳರ್ಯಾ?
ನೋಡಿ ಸ್ನೇಹಿತರೆ, ಇದುವೇ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ. ತುಂಬಾ ಅದ್ಭುತವಾದ, ತುಂಬಾ ಸುಂದರವಾದ ಒಂದು ದೇವಸ್ಥಾನ, ಮೊಗವೀರರ ದೇವಸ್ಥಾನ. ಹಾಗೆ ನಾವಲ್ಲಿ ದೇವಸ್ಥಾನದ ಎದುರು ನಿಂತುಕೊಂಡು ಒಂದು ಗ್ರೂಪ್ ಫೋಟೋ ಮಾಡುವಂತ ತೆಗೆಯುವಂಥ ಎಲ್ಲರೂ ಎದ್ದು ನಿಂತುಕೊಂಡು ಒಂದು ಫೋಟೋವನ್ನು ಕ್ಲಿಕ್ಕಿಸಿಕೊಂಡೆವು. ಹಾಗೆ ದೇವಸ್ಥಾನದ ಪಕ್ಕದಲ್ಲಿ ಒಂದು ಸುಂದರವಾದ ಕೆರೆಯನ್ನು ಕೂಡ ನಿರ್ಮಿಸಿದ್ದಾರೆ. ತುಂಬಾ ಅದ್ಭುತವಾದ ಸುಂದರವಾದ ಅಂತ ಕೆರೆ. ಹಾಗೆ ಈ ಕೆರೆಯಲ್ಲಿ ನವರಾತ್ರಿ ಸಮಯದಲ್ಲಿ ಏನೋ ಒಂದು ವಿಜೃಂಭಣೆಯ ಕಾರ್ಯಕ್ರಮವನ್ನು ಕೂಡ ನಡೆಸ್ತಾರೆ.
Hi, hello, welcome back to Amitha's Kitchen and Lifestyle. ಸ್ನೇಹಿತರೆ, ನಾವು ಗೌಡ ಸಂಘದ ಮಹಿಳಾ ಘಟಕದಿಂದ ಪ್ರವಾಸ ಬಂದಿದ್ದೇವೆ, ಒಂದು ದಿವಸದ tour. ಹಾಗೆ ನಾನು ಮತ್ತು ತನುಷ ಇದ್ದೇವೆ.
ಹಾಯ್.
ನೋಡಿ, ತನುಷ ಈಗ ಸುಮಾರು ದಿವಸ ಆಯಿತು ನೋಡದೆ ಅಲ್ವಾ?
ಅದೇ.
ಹಾಗೆ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟೆವು. ತುಂಬಾ ಅದ್ಭುತವಾದ ಚೆನ್ನಾಗಿರುವಂಥ ದೇವಸ್ಥಾನ. ಹಾಗೆ ನೋಡುವ, ಎಲ್ಲ ಪ್ಲೇಸನ್ನು ವಿಡಿಯೋ ಮಾಡ್ತೇವೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇವೆ ಅಲ್ವಾ ತನುಷ?
ಹಾ.
ಹೇಳಲಿಕ್ಕುಂಟಾ?
ಇಲ್ಲ, ಏನಿಲ್ಲ.
ಏನಿಲ್ವಾ?
ಸಬ್ಸ್ಕ್ರೈಬ್ ಮಾಡಿ ಚಾನಲನ್ನು, ಲೈಕ್ ಇದು ವಿಡಿಯೋನ ಲೈಕ್ ಮಾಡಿ.
ಹಾಂ, ಹೌದು, ಹೋಗುವಲ್ಲ?
ಎಸ್.
ಹಾಗಾದರೆ ಬನ್ನಿ ಸ್ನೇಹಿತರೆ, ನೀವು ಕೂಡ ಹೋಗುವ. ನಮ್ಮ ದಕ್ಷತಿದ್ದಾರೆ ಇಲ್ಲಿ ನೋಡಿ.
ಭಾರಿ ಚಂದದ ವ್ಯವಸ್ಥೆ.
ನಿಮಗೆ ಕೂದಲು ಇಲ್ಲ ಇದ್ದಿದ್ರೆ ನೋಡಿ, ಇವರಿಗೆ ಕೂದಲು ಎಷ್ಟು ಉಂಟು ಅಂತ ನೋಡಿ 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 ನೋಡಿ.
ಕಣ್ಣು ಮುಟ್ಟಿಸ್ಬೇಡ ಮಾರ್ರೆ, ಮುಂದೆನೆ ತಾಲಿ ಹೋಗ್ತಾ ಉಂಟು.
ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ತಿಂಡಿ ಎಲ್ಲ ತಿಂದಾಗುವಾಗ ನಮ್ಮ ತನುಷಂಗ ಹೇಳಿದ್ಲು, ನಾನು ಲಿಪ್ಟಿಕ್ ಹಾಕಲಿಲ್ಲ ಆಂಟಿ, ಮನೆಯಿಂದ ಬರೋಕೆ ಲಿಪ್ಟಿಕ್ ಹಾಕಲಿಲ್ಲ ಅಂತೇಳಿ ಒಂದು ರೌಂಡ್ ಲಿಪ್ಟಿಕ್ಕನ್ನು ಕೂಡ ಹಾಕಿಕೊಂಡ್ಲು. ಇವಾಗ ನಮ್ಮ ಯಶೋದಕ್ಕನವರ ಕಂಠದಿಂದ ಅದ್ಭುತವಾದ ಒಂದು ಗೀತೆ.
ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ, ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ.
ಒಲ್ಲಿಂದ ಹಿಡೀರಿ, ಒಲ್ಲಿಂದ ಹಿಡೀರಿ.
ಜನನದಿಂದ ಮರಣ ತನಕ, ಜನನದಿಂದ ಮರಣ ತನಕ ಪಯಣ ತಿಳಿಸುವ ಅಕ್ಷರ, ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ, ಅಕ್ಷರ ಈ ಮೂರಕ್ಷರ ಈ ಜೀವನ ಮೂರಕ್ಷರ.
ನಾನು ಸೋಂಬಿಕೊಂಡು
ಮೆಲ್ಲ ಸೆಗಣಿ.
ಸಗಣಿ ಎಲ್ಲ ಮೆಟ್ಟಿಬೇಡಿ.
ತನುಷನಿಗೆ ಕ್ಯಾಮರಾ ಕೊಡ್ತಾ ಇದ್ದೇನೆ. ನೋಡು, ಯಾವ ಜವಾಬ್ದಾರಿ ಅವಳದ್ದು, ಹೇಗೆ ಮಾಡ್ತಾಳೆ ಗೊತ್ತಿಲ್ಲ.
ಜವಾಬ್ದಾರಿ ನನ್ನದು. ಯಾರು
ನೀನು
ಇಷ್ಟು ದಿನ ಚಾನಲ್ ಅಲ್ಲಿ ಬರ್ಲಿಲ್ಲ, ಇವತ್ತು ನೋಡಿ.
ಇವತ್ತು ಬಂದಿದ್ದಾಳೆ.
ಇವತ್ತು ಬಂದಿದ್ದೇನೆ.
ಸ್ನೇಹಿತರೆ, ಈಗ ಗಂಟೆ 9. Siddhivinayak devasthanam aneyguddey ಇಲ್ಲಿದ್ದೇವೆ. ಹಾಗೆ ನಾನು ಮೊಬೈಲಲ್ಲಿ ಹಿಡ್ಕೊಂಡು ಬರೋಕೆ ನನಗೆ ಪರ್ಸಿದು ನೆನಪಿಲ್ಲ.
ಓ
ಓ, ಪರ್ಸು ಬಸ್ಸಲ್ಲಿ ಬಾಕಿ ಆಯಿತು ಅಂತ ಅಷ್ಟೊತ್ತಿಗೆ ಯಶೋದಕ್ಕ ಧರ್ಮತಿಗೆಲ್ಲ ಹೇಳಿದರು, ತೊಂದರೆ ಇಲ್ಲ ನಾವು ಕೊಡ್ತೇವೆ ಅಂತ. ಹಾಗೆ ಇಲ್ಲಿ ನಮ್ಮದು ದಿನೇಶ್ ಅಣ್ಣ ಒಂದು ವಿಡಿಯೋ ಮಾಡಿದರು. ವಿನಾಯಕ ದೇವಸ್ಥಾನಕ್ಕೆ ದರ್ಶನ ಕೊಟ್ಟು ಇಲ್ಲಿ ಕೆಳಗೆ ಹರಿಹರ ದೇವಸ್ಥಾನಕ್ಕೆ ಬಂದೆವು. ಇಲ್ಲಿ ಎರಡು ಸೈಡು ಕೂಡ ನೀರು ಉಂಟು. ಹಾಗೆ ನೀರಲ್ಲಿ ಕಾಲು ಕೈ ತೊಳೆಯುವಾಗ ನಮ್ಮ ದಕ್ಷತ್ ನೀರಿಗೆ ಟಾಂಕ್ ಅಂತ ಬಿದ್ದರು. ಹಾಗೆ ಇಲ್ಲಿ ನಾವೆಲ್ಲ ಹತ್ತಿಕೊಂಡು ಬರುವಾಗ ನಾನೊಂದು ವಿಡಿಯೋ ಮಾಡಿದೆ. ಆಗ ಎಲ್ಲರೂ ವಿಡಿಯೋ ಮಾಡ್ತೇನೆ ಅಂತ ಆ ಪೋರ್ಸಿಗಾದರೂ ನಡಿಲಿಕ್ಕೆ ಸೀರದಿದ್ದರು, ಸರಿಯಾಗಿ ನಡ್ಕೊಂಡು ಬಂದರು.
ಹೌದಾ?
ಅದು ಎಂಗ್ಲ ಆಯ್ತು ಅಂತ. 35 ಏ 35 ಅಪ್ಪ ಎಂಗ್ಲ 20 ರೂಪಾಯಿ 40 ರೂಪಾಯಿ ತುಂಬೋದು ಬದಾನೆ. ಡೋಗಿ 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 ಡೋಗಿ. ಅಮ್ಮ ಇಲ್ಲ, ಅಮ್ಮ ಇಲ್ಲ.
ಎಂತ ವಿಡಿಯೋ ಮಾಡುವಂತ ಹಂಗೆ ಆದ್ರೂ ಪರ್ಸಲಿ ನಡ್ಕೊಂಡು ಬಾ. ಅವ್ವ ಅಮ್ಮ ಪಾಪ ಅವರನ್ನು ಹಿಡ್ಕೊಳ್ಬೇಕಿತ್ತಂತ, ನೀನು ಬೇಗ ಬಂದ್ರೆ ಮುಂದೆ.
ಸ್ನೇಹಿತರೆ, ಇದು ಸಿದ್ಧಿವಿನಾಯಕ ದೇವಸ್ಥಾನದ ಹತ್ತಿರವೇ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಉಂಟು. ಅಲ್ಲಿಗೂ ಹೋದೆವು. ಅಲ್ಲಿಗೆ ಹೋಗುವಾಗ ಏನು ಅರ್ಚನೆ ಮಾಡೋದು ಅಂತ ಆಲೋಚನೆ ಮಾಡುವಾಗ ಪುರೋಹಿತರು ಕೇಳಿದರು, ತುಪ್ಪ ದೀಪ ಆರಾಧನೆ ಉಂಟು ಮಾಡ್ತೀರಾ ಅಂತ. ಹಾಗೆ ಮಾಡಿದೆವು ನಾವೆಲ್ಲ. ತುಂಬಾ ಖುಷಿಯಾಯಿತು. ಅಂದರೆ ಇಲ್ಲಿ ದೀಪ, ತುಪ್ಪದಲ್ಲಿ ದೀಪ ಎಲ್ಲ ಹೊತ್ತಿಸಿ ನಾವು 3 ಸುತ್ತು ಬರಲಿಕ್ಕೆ, ಗುಡಿಗೆ 3 ಸುತ್ತು ಬಂದು ಇಲ್ಲಿ ಕುಂಕುಮಾರ್ಚನೆ ಮಾಡ್ತಾರೆ ಪುರೋಹಿತರು. ತುಂಬಾ ಖುಷಿಯಾಯಿತು ಈ ಒಂದು ಅರ್ಚನೆ ಮಾಡಿ.
ಅಲ್ಪ ಅಲ್ಪ ಸೀಟ್ ಒಂದು
ಎಲ್ಲ ಕುಳ್ಳುದರಿಯ
ಬೇರೆ
ಅದೇ ಒಂಜೊಂಜಿ ಸೀಟ್ ಹಿಡಿದ್ರೆ ಒಂಜೊಂಜಿ ತೀರ್ದು ಬಿಡ್ಲೆ. ರಡ್ಡು ಒಂಜಿ ಸೀಟ್ ರಡ್ಡು ಜನ ಆತ.
ಅವಳು ಮರಾಂಡ ಕೊಡ್ತದೆ. ಮುಸುಂಬಿ.
ಏ
ಇದು ಗ್ರೀನ್ ಆಪಲ್ ಅಲ್ಲ,
ಗ್ರೀನ್ ಆಪಲ್ ಅಲ್ಲ.
ಅದು ಪೋಪರೇಜ.
ಒಂಜೊಂಜಿ ತೀರ್ದು ಬಿಡ್ಲೆ ಕೊಡಿ ಬಂದದಲ್ಲ.
ಅದು ಗಿಡದಲ್ಲಿ ಆದದಾ? ಮತ್ತೆ
ಅಲ್ಲಪ್ಪ, ಅದು ಇದು ಎಡ್ಡೆ ಮುಂಚೆ ಊರಲ್ಲಿ ಹೈಬ್ರಿಡ್.
ಅಕ್ಕ ಯಾರು ಚೋಲಿ ಬಿಸಾಕ್ಬೇಡಿ, ಎಲ್ಲ ತೊಟ್ಟೆಗೆ ಹಾಕಿ, ಬಸ್ಸಲ್ಲಿ ಹಾಕಬೇಡಿ. ಹಾ, ಪ್ರತಿಯೊಬ್ಬರು ಸಹ ಅನೌನ್ಸ್ ಮಾಡಿಕೆ ಹೇಳಿದೆ ಅಲ್ಲ ನಿಮ್ಮೊಟ್ಟಿಗೆ.
ಓ, ಸ್ವಚ್ಛ ಭಾರತ್ ಇರು ಮೋದಿನ ಶಿಷ್ಯರ ಅಂದ ಡೌಟ್.
ಸ್ವಚ್ಛ ಭಾರತ.
ಎಲ್ಲ ಇದಕ್ಕೆ ಹಾಕಿ ಆಯ್ತಾ? ಬಸ್ಸಲ್ಲೆಲ್ಲ ಹಾಕ್ಬೇಡಿ, ರೋಡಿಗೆ ಸಹ ಬಿಸಾಕ್ಬೇಡಿ.
ಬಂದದ್ದು ನೀವು ಅಂತ ಬಿದ್ದ ತಕ್ಷಣ.
ಹಾಕಿ ಅಕ್ಕ, ಹಾಕಿ. ನಾ ದನಕ್ಕೆ ಯಾರು ಕೊಡುದು? ಗೋಮಾತಾ ಕಿ ಜೈ.
ಜೈ.
ಸ್ನೇಹಿತರೆ, ಇವಾಗ ಗಂಟೆ 10 ಆಯಿತು. ಇವಾಗ ನಾವು ಚಂಡಿಕಾ ದುರ್ಗಾಪರಮೇಶ್ವರಿ ದೇವಸ್ಥಾನ ಕುಂಬಾಶಿ ಅಲ್ಲಿ ತಲುಪಿದೆವು. ಅಲ್ಲಿ ನನಗೆ ವಿಡಿಯೋ ಮಾಡಲಿಕ್ಕೆ ಮರ್ತೋಯ್ತು. ಹಾಗೆ ತುಂಬಾ ಅದ್ಭುತವಾದ ಸುಂದರವಾದ ಕೆತ್ತನೆಗಳಿಂದ ಕೂಡಿದಂಥ ಒಂದು ದೇವಸ್ಥಾನ ಆಗಿತ್ತು. ಸ್ನೇಹಿತರೆ, ಈಗ ಸಮಯ 11:45 ಆಯಿತು. ನಾವು kolluru Mookambika ದೇವಸ್ಥಾನವನ್ನು ತಲುಪಿದೆವು. ಹಾಗೂ ಭಾರಿ ರಶ್ ಅಂತ ಇರಲಿಲ್ಲ. ಹಾಗೆ ದೇವಸ್ಥಾನದ ಒಳಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಆಗುವಾಗ ಒಂದು ಅರ್ಧ ಗಂಟೆ ದೇವರಿಗೆ ಅಲ್ಲಿ ಅಲಂಕಾರ ಮಾಡಲಿಕ್ಕಂತ ಉಂಟು. ಹಾಗೆ ಅಲ್ಲಿ ಒಳಗೆ ಹೋಗೋದನ್ನು ಬಂದ್ ಮಾಡ್ತಾರೆ. ಹಾಗೆ ಅರ್ಧ ಗಂಟೆ ನಾವು ಸುಮ್ಮನೆ ಕ್ಯೂ ಅಲ್ಲಿ ನಿಲ್ಲಬೇಕಾಯಿತು. ಅದಕ್ಕೋಸ್ಕರ ನಾವು ಊಟಕ್ಕೆ ಹೋಗುವಂಥ ಊಟದಲ್ಲಿ ಹೊರಟೆವು.
ಬಲೆ ಒಟ್ಟಿಗೆ.
ಕೊಡಿಗ
ಅಂತೂ ಇಂತೂ ಸ್ನೇಹಿತರೆ, ನಾವೀಗ ಊಟದ ಹಾಲಿಗೆ ತಲುಪಿದೆವು. ಮೂಕಾಂಬಿಕಾ ಅಮ್ಮನವರ ಅನ್ನಪ್ರಸಾದವನ್ನು ಸ್ವೀಕರಿಸ್ತಾ ಇದ್ದೇವೆ. ಊಟಕ್ಕೆ ಇಲ್ಲಿ ನಾವು ಒಂದು ಧಾನ್ಯದ ಒಂದು ಚಟ್ನಿ ಇತ್ತು, ಹಾಗೆ ಸಾರಿತ್ತು. ಊಟ ಕೂಡ ತುಂಬಾ ರುಚಿಯಾಗಿತ್ತು ಮತ್ತು ಪಾಯಸ ಕೂಡ ಇತ್ತು. ಸ್ನೇಹಿತರೆ, ಊಟ ಎಲ್ಲ ಆಗಿ ದೇವರ ದರ್ಶನ ಆಗಿ ಆಗುವಾಗ ಒಂದು ಗಂಟೆ 1:30 ಆಯಿತು. ಅಷ್ಟೊತ್ತಿಗೆ ನಾವೆಲ್ಲ ಹೋದದ್ದಕ್ಕೆ ಒಂದು ಫೋಟೋವನ್ನು ಕ್ಲಿಕ್ ಮಾಡಿದೆವು. ಹಾಗೆ ಇನ್ನು 2 ಗಂಟೆಗೆ ನಾವು ನಮ್ಮ ಪಯಣವನ್ನು murudeshwara ಕ್ಕೆ ಬೆಳೆಸಿದೆವು.
ಸ್ನೇಹಿತರೆ, ಇವಾಗ ಗಂಟೆ 3:35. murudeshwara ವನ್ನು ಕೂಡ ನಾವು ರೀಚ್ ಆದ್ವಿ.
ಹಾಯ್ ಗೈಸ್, ನಾವು murudeshwara ಕ್ಕೆ ಬಂದಿದ್ದೇವೆ. ಇಲ್ಲಿ ನೋಡುವ ಏನೆಲ್ಲ ಆಗ್ತದೆ, ಎಲ್ಲ ಶೇರ್ ಮಾಡ್ತೇವೆ. ವಿಡಿಯೋನ ಪೂರ್ತಿ ನೋಡಿ ಆಯ್ತಾ?
ಕೇಳ್ಬೋದಲ್ಲ ಹೇಳಿದ್ದು?
ಹಾ.
ನಮ್ಮವರೆಲ್ಲ ಹಿಂದೆ ಇದ್ದಾರೆ. ಓ, ನಮ್ಮವರೆಲ್ಲಿದ್ದಾರೆ?
ನಮ್ಮವರು ಕಾಣೆ ಹೇಗಿದ್ದಾರೆ?
ನಮ್ಮವರು ಕಾಣೆಯಾಗಿದ್ದಾರೆ.
ಅದು ಬೀಚ್ ಆಯ್ತಾ ಫ್ರೆಂಡ್ಸ್?
ತುಂಬ ರಶ್ ಉಂಟು ನೋಡಿ. ಅವರದೇ ಮಾಡ್ಬೇಕಷ್ಟೇ. ಜೊತೆಯಲ್ಲಿ ಬನ್ನಿ, ಜೊತೆ ಜೊತೆಯಲ್ಲಿ, ಜೊತೆ ಜೊತೆಯಲ್ಲಿ. CK sir ಮತ್ತು ಜಯಂತಿ ಟೀಚರ್ ಜೊತೆ ಜೊತೆಯಲ್ಲಿ ಬನ್ನಿ ಅಂತ.
ಸ್ನೇಹಿತರೆ, ಇದು ಈಗ murudeshwara ಬೆಟ್ಟದ ಮೇಲೆ ಗುಹೆಯ ಒಳಗೆ ಮಹಾಭಾರತ ರಾಮಾಯಣದ ಒಂದು ಚಿತ್ರಣವನ್ನು ಚಿತ್ರಿಸಿದ್ದಾರೆ. ಅದಕ್ಕೆ ಬ್ಯಾಕ್ಗ್ರೌಂಡಿಂದ ಸೌಂಡನ್ನು ಕೂಡ ಕೊಡ್ತಿದ್ರು, ಯಾವ ಸನ್ನಿವೇಶ ಅಂತ.
ನಾರದ ಕೈಲಾಸ.
ಗೋಕರ್ಣ, ಸಿದ್ದೇಶ್ವರ, ಧಾರೇಶ್ವರ, ಮರವಂತೇಶ್ವರ, murudeshwara, ಐದು ಲಿಂಗಗಳ. ಗೋಕರ್ಣದಲ್ಲಿ ಹಂಗೆ ಇರುತ್ತೆ.